ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಇದೊಂದು ದಶಕಗಳ ಹಿಂದಿನ ದ್ರೋಹದ ಕತೆ. ಅಮೆರಿಕಾದ ಕಂಪನಿಯೊಂದು ಸಾವಿರಾರು ಭಾರತೀಯರ ಕನಸು ಮತ್ತು ಬದುಕನ್ನ ಛಿದ್ರ ಛಿದ್ರಗೊಳಿಸಿದ ಭಯಾನಕ ಕಥನ. ಭೋಪಾಲ್ನಲ್ಲಿ ನಡೆದ ಕೈಗಾರಿಕಾ ದುರಂತವೊಂದರ ದಾರುಣ ಕಥೆ. ನಮ್ಮ ಹೊಸ ಪೀಳಿಗೆಗೆ ಈ ವಿಚಾರವನ್ನ ತಿಳಿಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದು ಡಿಸೆಂಬರ್ 2, 1984. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ನ ಜನ ಅವತ್ತು ರಾತ್ರಿ ಎಂದಿನಂತೆ ಸುಖ ನಿದ್ರೆಯಲ್ಲಿರ್ತಾರೆ. ಡಿಸೆಂಬರ್ನ ಕೊರೆಯೋ ಚಳಿ, ಭೋಪಾಲ್ನ ಪೂರ್ವ ಭಾಗದಲ್ಲಿದ್ದಂತಹ Unioncarbide ಇಂಡಿಯಾ ಎಂಬ ಕ್ರಿಮಿನಾಶಕ ಔಷಧ ತಯಾರಿಕಾ ಕಾರ್ಖಾನೆಯಲ್ಲಿ ಊಹೆಗೂ ನಿಲುಕದಂತಹ ಭಯಾನಕ ಅನಿಲ ದುರಂತವೊಂದು ಸದ್ದಿಲ್ಲದೆ ನಡೆದು ಹೋಗ್ತಾ ಇರುತ್ತೆ. Unioncarbide ಕಂಪನಿನಲ್ಲಿ ತಯಾರಾಗ್ತಾ ಇದ್ದದ್ದು ಕ್ರಿಮಿನಾಶಕ ಔಷಧಿ. ಅದನ್ನ ತಯಾರಿಸೋದಕ್ಕೆ ಮೀಥೇಲ್ ಐಸೋಸೈನೈಡ್ MIC ಎನ್ನುವಂತಹ ಒಂದು ಅತ್ಯಂತ ಅಪಾಯಕಾರಿ ರಾಸಾಯನಿಕ ಒಂದನ್ನ ಬಳಸ್ತಾ ಇರ್ತಾರೆ. MICನ ನಾವು ಲಿಕ್ವಿಡ್ ಡೈನಮೈಟ್ ಅಂತ ಕರಿತೀವಿ. MIC ಅತ್ಯಂತ ಅಪಾಯಕಾರಿ. ಅದನ್ನ ಕಾರ್ಖಾನೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಶೇಖರಿಸಿ ಇಡಲಾಗಿರುತ್ತೆ. ಡಿಸೆಂಬರ್ 2ರ ರಾತ್ರಿ ಸುಮಾರು ಒಂದು 10:30 ಆಗಿರುತ್ತೆ. ಕಾರ್ಖಾನೆಯ ಒಂದು ಮೂಲೆಯಲ್ಲಿದ್ದಂತಹ ಕೊಳವೆಯಲ್ಲಿ ಸಣ್ಣ ಪ್ರಮಾಣದಲ್ಲಿ MIC ಸೋರಿಕೆ ಆಗೋಕೆ ಶುರುವಾಗುತ್ತೆ. ಮೇಂಟೆನೆನ್ಸ್ ಇಂಜಿನಿಯರ್ ಅದೊಂದು ಕಾಮನ್ ಲೀಕೇಜು ಅಂತ ಹೇಳಿ ಸುಮ್ಮನಾಗ್ತಾನೆ. ಆದರೆ ಸಮಯ ಕಳೀತಾ ಇದ್ದ ಹಾಗೆ ಕೊಳವೆಯಲ್ಲಿ ಅನಿಲ ಸೋರುವಿಕೆ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಮಧ್ಯರಾತ್ರಿ 12:30ಕ್ಕೆ ಸರಿಯಾಗಿ ಇದ್ದಕ್ಕಿದ್ದಂತೆ ಅದು ಹೇಗೋ ಆ ಅನಿಲ ಕೊಳವೆ ಒಳಗಡೆ ನೀರು ನುಗ್ಗಿಬಿಡುತ್ತೆ. MIC ನೀರಿನ ಸಂಪರ್ಕಕ್ಕೆ ಬಂದ್ರೆ ಅದು ತಕ್ಷಣ ಅಸ್ಥಿರ ಆಗುತ್ತೆ, ಅಪಾರ ಪ್ರಮಾಣದ ಶಾಖ ಉತ್ಪತ್ತಿ ಆಗುತ್ತೆ. ಹಾಗಾಗಿ 42 ಟನ್ MIC ಇದ್ದಂಥ ಟ್ಯಾಂಕ್ನೊಳಗೆ ನೀರು ನುಗ್ಗಿತ್ತಲ್ಲ, ಹಾಗಾಗಿ ರಾಸಾಯನಿಕ ಕ್ರಿಯೆ ಉಂಟಾಗಿ ಅಲ್ಲಿ ತುಂಬಾ ಪ್ರೆಷರ್ ಜಾಸ್ತಿ ಆಗುತ್ತೆ, ಶಾಖ ಭಯಾನಕವಾಗಿ ಹೆಚ್ಚಾಗುತ್ತೆ. ರಾತ್ರಿ ಸುಮಾರು 12:30 ಗಂಟೆಗೆ ಅನಿಲ ಟ್ಯಾಂಕ್ನಲ್ಲಿ ಬಿರುಕು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ತಕ್ಷಣ ಅಲ್ಲಿನ ನೌಕರರು ಏನ್ ಮಾಡ್ತಾರೆ, ಅನಿಲ ಟ್ಯಾಂಕ್ಗಳನ್ನ ಮುಚ್ಚಳವನ್ನ ವಿಧಿ ಇಲ್ಲದೆ ತೆಗಿಬೇಕಾಗಿ ಬಂದ್ಬಿಡುತ್ತೆ. ಯಾಕೆಂದ್ರೆ ಇಡೀ ಟ್ಯಾಂಕು ಒಡೆದು ಛಿದ್ರ ಛಿದ್ರ ಆಗ್ಬಿಟ್ರೆ ಗತಿ ಏನು? ಹಾಗಾಗಿ ವಿಧಿ ಇಲ್ಲದೆ ಟ್ಯಾಂಕಿನ ಮುಚ್ಚಳವನ್ನ ಅಲ್ಲಿನ ನೌಕರರು ತೆಗೆದು ಬಿಡ್ತಾರೆ. ತಕ್ಷಣ ಅಪಾರ ಪ್ರಮಾಣದ ವಿಷಾನಿಲ ಹೊರಗಿನ ವಾತಾವರಣವನ್ನ ಸೇರೋದಕ್ಕೆ ಶುರುವಾಗುತ್ತೆ. ಅಷ್ಟರಾಲೆ ಕಾರ್ಖಾನೆಯ ನೌಕರರಿಗೆ ಮುಂದೆ ಆಗಬಹುದಾದಂತಹ ಒಂದು ಭಯಾನಕ ಅನಾಹುತದ ಸ್ಪಷ್ಟ ಸುಳಿವು ಸಿಕ್ಬಿಟ್ಟಿರುತ್ತೆ. ಅವರ ತಕ್ಷಣ ಅವರು ಒಂದಷ್ಟು ಸೇಫ್ಟಿ ಮೆಷರ್ಸ್ ಏನಾದ್ರು ಮಾಡ್ಬೋದಾ ಅಂತ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಯಾವುದು ವರ್ಕೌಟ್ ಆಗಲ್ಲ. ಅಂತಿಮವಾಗಿ ನೌಕರರು ವಾತಾವರಣಕ್ಕೆ ಸೇರ್ತಾ ಇದ್ದ ವಿಷಾನಿಲದ ತೀವ್ರತೆಯನ್ನು ಕಡಿಮೆ ಮಾಡೋದಕ್ಕೆ ಒಂದಷ್ಟು ನೀರು ಬಿಡೋಣ ಅದಕ್ಕೆ ಅಂತ ಹೇಳಿ ಮುಂದಾಗ್ತಾರೆ. ಆದರೆ 120 ಅಡಿ ಎತ್ತರದಲ್ಲಿ ಮಧ್ಯರಾತ್ರಿ 1 ಗಂಟೆನಲ್ಲಿ ವಿಷಾನಿಲ ಹೊರಗಡೆ ಬರ್ತಾ ಇರುತ್ತೆ. ಅಲ್ಲಿಗೆ ನೀರನ್ನ ಹಾಯಿಸೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಮಧ್ಯರಾತ್ರಿಯ ವೇಳೆಗೆ ಎಲ್ಲ ನೌಕರರು ಅಲ್ಲಿ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಸಿಗಾಕೊಳ್ತಾರೆ. ಕೊನೆಗೆ ಎಲ್ಲರೂ ಕೈ ಚೆಲ್ಲಿ ಕುಳಿತು ಬಿಡ್ತಾರೆ. ಕಾರ್ಖಾನೆಯ ಸುತ್ತಮುತ್ತ ಸಾಕಷ್ಟು ಸ್ಲಮ್ಗಳಿರುತ್ತೆ. ದುರಂತದ ತೀವ್ರತೆ ಮೊದಲು ತಿಳಿದಿದ್ದೇ ಆ ಸ್ಲಮ್ ನಿವಾಸಿಗಳಿಗೆ. ನೋಡ್ತಾ ಇದ್ದಂತೆ ಸಾವಿರಾರು ಜನರಿಗೆ ಉಸಿರಾಡೋದಕ್ಕೂ ಸಾಧ್ಯ ಆಗುದಿಲ್ಲ. ಜನ ಕುಳಿತಲ್ಲಿ ನಿಂತಲ್ಲಿ ವಿಷಾನಿಲ ಸೇವಿಸಿ ಕುಸಿದು ಬೀಳೋದಕ್ಕೆ ಶುರು ಮಾಡ್ತಾರೆ. 120 ಅಡಿ ಎತ್ತರದ ಚಿಮಣಿಯಿಂದ ಬರ್ತಾ ಇದ್ದಂಥ ವಿಷಾನಿಲವನ್ನ ಮತ್ತೆ ಅದರಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಹಾಗಾಗಿ ಕೆಲವೇ ಗಂಟೆಗಳಲ್ಲಿ ತಣ್ಣಗೆ ಬೀಸ್ತಾ ಇದ್ದ ಗಾಳಿ ವಿಷ ಗಾಳಿಯನ್ನ ಹೊತ್ತು 40 ಚದರ ಕಿಲೋಮೀಟರ್ ವರೆಗೆ ತಂದು ಬಿಡುತ್ತ ವಿಷ ಗಾಳಿಯನ್ನ. ಇಡೀ ನಗರ ವಿಷಾನಿಲದಿಂದ ಆವೃತ್ತ ಆಗ್ಬಿಡುತ್ತೆ. ಜನರಿಗೆ ತಾವು ಸೇವಿಸ್ತಾ ಇರೋದು ವಿಷಗಾಳಿ ಅಂತ ತಿಳಿದಿರುತ್ತೆ, ಆದ್ರೆ ಅದು ಎಲ್ಲಿಂದ ಬರ್ತಾ ಇದೆ, ಅದರ ತೀವ್ರತೆ ಎಷ್ಟು, ಅದರ ಪರಿಣಾಮ ಏನು, ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನ್ ಮಾಡಬೇಕು, ಇದ್ಯಾವುದು ಗೊತ್ತಿರಲ್ಲ. ಎಲ್ಲರಿಗೂ ಉಸಿರು ಕಟ್ಟೋದು, ಕಣ್ಣುರಿ, ವಾಂತಿ, ಕೆಮ್ಮು. ಇಡೀ ರಾತ್ರಿ ಜನ ಭಯಭೀತರಾಗಿ ರಸ್ತೆ ಮೇಲೆ ದಿಕ್ಕೆಟ್ಟು ಓಡ್ತಾ ಇರ್ತಾರೆ. ಎಲ್ಲೆಲ್ಲೂ ಅಯೋಮಯ. ಜನ ಸ್ಥಳೀಯ ಆಸ್ಪತ್ರೆಗೆ ಸಾಗರೋಪಾದಿಯಲ್ಲಿ ನುಗ್ಗೋದಕ್ಕೆ ಶುರು ಮಾಡ್ತಾರೆ. ಆಸ್ಪತ್ರೆಯ ವೈದ್ಯರಿಗೂ ಇದು ಯಾವ ಅನಿಲ, ಅದರ ಪರಿಣಾಮ ಏನು, ಅದಕ್ಕೆ ಯಾವ ಟ್ರೀಟ್ಮೆಂಟ್ ನೀಡಬೇಕು, ಯಾವ ಔಷಧ ನೀಡಬೇಕು, ಯಾವುದೂ ಗೊತ್ತಿರಲ್ಲ. ಕೆಲವೇ ಗಂಟೆಗಳಲ್ಲಿ ಭೂಪಾಲ್ನ ಬೀದಿ ಬೀದಿಗಳಲ್ಲಿ ಜನ ತರಗೆಲೆಗಳಂತೆ ಸತ್ತು ಬೀಳೋದಕ್ಕೆ ಶುರು ಮಾಡ್ತಾರೆ. ಎಲ್ಲೆಲ್ಲೂ ಹೆಣದ ರಾಶಿ. ಅವತ್ತು ಇಡೀ ರಾತ್ರಿ ಭೂಪಾಲಲ್ಲಿ ಸತ್ತವರ ಸಂಖ್ಯೆ ಎಷ್ಟು ಗೊತ್ತಾ? 3000. ಮುಂದಿನ ಒಂದು ವಾರದಲ್ಲಿ ಸುಮಾರು 8000 ಜನ ಪ್ರಾಣ ಬಿಡ್ತಾರೆ. ಇನ್ನು ಕೈಕಾಲುಗಳು, ಕಣ್ಣುಗಳನ್ನ ಕಳ್ಕೊಂಡವರು ಅದೆಷ್ಟೋ. ಒಂದು ಅಂದಾಜಿನ ಪ್ರಕಾರ ಇಡೀ ದುರಂತದಲ್ಲಿ ತೊಂದರೆ ಆದವರ ಸಂಖ್ಯೆ 5 ಲಕ್ಷ. ಘಟನೆ ನಡೆದ ಕೂಡಲೇ ಅದರ ಬಗ್ಗೆ ಸುದೀರ್ಘ ವಿಚಾರಣೆ ನಡೆಯುತ್ತೆ. ಡಿಸೆಂಬರ್ 7, 1984ರಂದು ಕಂಪನಿಯ CEO Anderson ಅನ್ನ ಭೂಪಾಲ್ನಲ್ಲಿ ಬಂಧಿಸಲಾಗುತ್ತೆ. ಆದರೆ ಆಗಿನ ಸರ್ಕಾರ ಮತ್ತು ಅಧಿಕಾರಿಗಳು ಕೆಲವೇ ಗಂಟೆಗಳಲ್ಲಿ ಆತನನ್ನ ಬಿಡುಗಡೆ ಮಾಡಿ ಅಮೆರಿಕಕ್ಕೆ ಕಳಿಸ್ಬಿಡ್ತಾರೆ. ಇವತ್ತಿಗೆ ಆ ಘಟನೆ ನಡೆದು 38 ವರ್ಷಗಳು ಕಳೆದು ಹೋಗಿದೆ. ಇವತ್ತಿಗೂ ಭೂಪಾಲ್ನ ಪ್ರದೇಶದಲ್ಲಿ ಅಂತರ್ಜಲ ಮತ್ತು ಮಣ್ಣು ವಿಷಯುಕ್ತ ಆಗಿದೆ. ಅಪ್ಪಿತಪ್ಪಿ ಯಾರಾದರೂ ಕಾರ್ಖಾನೆಯನ್ನ ಪ್ರವೇಶಿಸಿದ್ರೆ ಮುಂದಿನ 10 ನಿಮಿಷಗಳಲ್ಲಿ ಆತ ತಲೆ ತಿರುಗಿ ಬೀಳ್ತಾನೆ. ಅಷ್ಟು ಭೀಕರವಾಗಿದೆ ಅಲ್ಲಿನ ಪರಿಸ್ಥಿತಿ. ಸ್ಥಳೀಯರು ವಿಧಿ ಇಲ್ಲದೆ ಅದರ ಸುತ್ತಮುತ್ತ ಜೀವಿಸ್ತಾ ಇದ್ದಾರೆ, ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಉಸಿರಾಟದ ತೊಂದರೆ, ಜೆನೆಟಿಕ್ ಪ್ರಾಬ್ಲಮ್ಸ್ಗಳು, ಕಿಡ್ನಿ ಫೇಲ್ಯೂರು, ಶ್ವಾಸಕೋಶದ ಕ್ಯಾನ್ಸರು, ಅಂಗವಿಕಲತೆ, ದೃಷ್ಟಿದೋಷ, ಇದೆಲ್ಲದರಿಂದ ಸಾವಿರಾರು ಜನ ಬಳಲ್ತಾ ಇದ್ದಾರೆ. ಪ್ರತಿ ವರ್ಷ ಇದೇ ಕಾರಣಕ್ಕೆ ನೂರಾರು ಮಂದಿ ಪ್ರಾಣ ಬಿಡ್ತಾ ಇದ್ದಾರೆ. ಇವಾಗಲೂ ಆ ಹುಟ್ಟುವ ಮಕ್ಕಳು ಅಂಗವಿಕಲರಾಗಿ ಗರ್ಭದಿಂದ ಹೊರಗಡೆ ಬರ್ತಾ ಇದ್ದಾವೆ. ಹೆಣ್ಣು ಮಕ್ಕಳಲ್ಲಿ ಹತ್ತಾರು ರೀತಿಯ ಲೈಂಗಿಕ ಸಮಸ್ಯೆಗಳು ಉಂಟಾಗ್ತಾ ಇದೆ. ಹಾಗಾಗಿ ಈ ದುರಂತ ಇಡೀ ಜಗತ್ತಿನ ಗಮನವನ್ನ ಸೆಳೆಯುತ್ತೆ, ಜಗತ್ತಿಗೆ ಎಚ್ಚರಿಕೆ ಗಂಟೆಯಾಗುತ್ತೆ. ಈಗಲೂ ದುರಂತದಲ್ಲಿ ನೊಂದವರಿಗೆ ಸರಿಯಾದ ಪರಿಹಾರ ಸಿಕ್ಕಿಲ್ಲ. ಅವರ ಕಷ್ಟ, ನೋವು ಮತ್ತು ಆಕ್ರಂದನ ಇವತ್ತಿಗೂ ಕಡಿಮೆ ಆಗಿಲ್ಲ. ಒಟ್ಟಾರೆ ಮನುಷ್ಯನ ಸ್ವಾರ್ಥ, ದುರಾಸೆ ಮತ್ತು ಸುರಕ್ಷತೆಯ ಬಗೆಗಿನ ನಿರ್ಲಕ್ಷ್ಯ ಇಡೀ ಮನುಕುಲಕ್ಕೆ ಭರಿಸಲಾರದ ನಷ್ಟವನ್ನು ತಂದೊಡ್ಡಬಲ್ಲದು ಅನ್ನೋದಕ್ಕೆ ಭೂಪಾಲ್ನ ದುರಂತ ಇವತ್ತಿಗೂ ನಮ್ಮ ಮುಂದೆ ಜ್ವಲಂತ ಸಾಕ್ಷಿಯಾಗಿ ನಿಂತಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.